ಬೆಂಗಳೂರಿನ ಹೋಟೆಲ್ಗಳಿಗೂ ಕೂಡ ನೀರಿನ ಬಿಸಿ ತಟ್ಟಿದೆ. ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಹೋಟೆಲ್ ಮಾಲೀಕರು ನೀರಿನ ಬಳಕೆಯ ಬಗ್ಗೆ ಗಮನ ಹರಿಸಿ ಅಂತೇಳಿ ಈಗ ಹೋಟೆಲ್ ಮಾಲೀಕರಿಗೆ ಒಂದು ಸಂಘ ಆಗ್ರಹಿಸಿದೆ. ಅಂದರೆ ಎಷ್ಟು ಬೇಕು ನೀರು ಅಷ್ಟನ್ನು ಬಳಸಿ ಅನ್ನುವಂಥ ವಿಚಾರ. ಬೆಂಗಳೂರಿನ ಹೋಟೆಲ್ಗಳಿಗೂ ಕೂಡ ನೀರಿನ ಅಭಾವ ತಡ್ತಾ ಇದೆ. ಹೋಟೆಲ್ ಮಾಲೀಕರು ನೀರಿನ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ ಹೋಟೆಲ್ಗಳಿಗೆ ಈಗ ಬೆಂಗಳೂರು ಮಾಲೀಕರ ಸಂಘ ಆಗ್ರಹಿಸಿರುವಂಥದ್ದು. ನೀರಿನ ಅಭಾವ ದೊಡ್ಡ ಮಟ್ಟದಲ್ಲಿ ತಲೆದೋರುತ್ತಿದೆ. ಹೋಟೆಲ್ ಸಿಬ್ಬಂದಿ ಜೊತೆಗೆ ಮಾಲೀಕರು ಏನಿದಾರಲ್ಲ, ನೀರಿನ ಬಳಕೆಯ ಬಗ್ಗೆ ಗಮನ ಇರಬೇಕು ಅಂತೇಳಿ ಸಾಕಷ್ಟು ಮುಂದಿನ ದಿನ ಸಮಸ್ಯೆ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಎಷ್ಟು ಬೇಕು ಅಷ್ಟೇ ನೀರನ್ನು ಬಳಸ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕರೆ ಕೊಡಲಾಗ್ತಾ ಇದೆ. ಹೋಟೆಲ್ ಉದ್ಯಮದ ಮೇಲೂ ಕೂಡ ನೀರಿನ ಸಮಸ್ಯೆ ಇರುವಂಥ ಕಾರಣದಿಂದಾಗಿ ಗಮನ ಹರಿಸಬೇಕು ಅಂತೇಳಿ.
ಈಗಾಗಲೇ ಬೆಂಗಳೂರು ನಗರದ ಬಹಳಷ್ಟು ಕಡೆಗಳಲ್ಲಿ ನೀರಿನ ಅಭಾವ ಕೇಳಿಬರುತ್ತಿದೆ. ಇದರಿಂದ ನಮ್ಮ ಹೋಟೆಲ್ ಉದ್ಯಮಕ್ಕೂ ಬಹಳಷ್ಟು ತೊಂದರೆಗಳಾಗುತ್ತಿದ್ದೇವೆ. ಬಹಳ ಹೆಚ್ಚಿಗೆ ಬೆಲೆ ಕೊಟ್ಟು ನೀರು ಖರೀದಿ ಮಾಡಬೇಕಾಗಿದೆ. ನಮ್ಮ ಎಲ್ಲ ಮಾಲೀಕರು, ಕಾರ್ಮಿಕರು ಹಾಗೂ ನೆಚ್ಚಿನ ಗ್ರಾಹಕರು ಇದರ ಬಗ್ಗೆ ಬಹಳಷ್ಟು ಜಾಗೃತರಾಗಬೇಕು. ವಿಶೇಷವಾಗಿ ಸ್ನಾನದ ಮನೆ, ಅಡಿಗೆ ಮನೆ, ತೊಳೆಯುವ ಸ್ಥಳಗಳಲ್ಲಿ ಕುಡಿಯುವ ನೀರು ಉಪಯೋಗಿಸುವುದರಲ್ಲಿ ನಾವು ಬಹಳಷ್ಟು ಮುಂಜಾಗ್ರತೆ ತೆಗೆದುಕೊಳ್ಳಬೇಕಾಗಿದೆ. ಕನಿಷ್ಠ 20% ಆದರೂ ನೀರನ್ನು ಉಳಿಸುವಂತಹ ಪ್ರಯೋಗ ಹಾಗೂ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಈಗಾಗಲೇ ಇರುವಂತೆ ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೂ ಇದರಿಂದ ತೊಂದರೆಯಾಗುತ್ತಿದೆ. ವಿಶೇಷವಾಗಿ ಕಾಡು ಪ್ರಾಣಿಗಳಿಗೂ ನೀರು ಸಿಗದೆ ನಾಡಿನತ್ತ ಬರುವುದು ಅವಕಾಶಗಳಿವೆ. ಇವೆಲ್ಲ ಕಾರಣಗಳಿಂದ ನಾವೆಲ್ಲರೂ ಸೇರಿ ಇದರ ಬಗ್ಗೆ ಜಾಗೃತಿ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈಗಾಗಲೇ ಬೆಂಗಳೂರು ನಗರದ ಬಹಳಷ್ಟು ಕಡೆಗಳಲ್ಲಿ ನೀರಿನ ಅಭಾವ ಕೇಳಿಬರುತ್ತಿದೆ. ಇದರಿಂದ ನಮ್ಮ ಹೋಟೆಲ್ ಉದ್ಯಮಕ್ಕೂ ಬಹಳಷ್ಟು ತೊಂದರೆಗಳಾಗುತ್ತಿದ್ದೇವೆ. ಬಹಳ ಹೆಚ್ಚಿಗೆ ಬೆಲೆ ಕೊಟ್ಟು ನೀರು ಖರೀದಿ ಮಾಡಬೇಕಾಗಿದೆ. ನಮ್ಮ ಎಲ್ಲ ಮಾಲೀಕರು, ಕಾರ್ಮಿಕರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.